ಮೊನ್ನೆ ಭಾರತದ ಶಿರ ಕಾಶ್ಮೀರ, ಅಲ್ಲಿ ಒಂದು ಕುತ್ಸುಕ ಬುದ್ಧಿಯ ಮನಸ್ಸಿನ ಕೆಲವೆಲ್ಲ ವಿಕೃತ ವಿಚಾರಗಳನ್ನು ಇಟ್ಟುಕೊಂಡಂತಹ ವ್ಯಕ್ತಿಗಳು ಬಂದು ಅಮಾಯಕರನ್ನು ಬಲಿ ತೆಗೆದುಕೊಂಡರು. ನಿಜವಾಗಿ ಆ ಸತ್ತಂತಹ ವ್ಯಕ್ತಿ ಇವನಿಗೇನು ದುಷ್ಟನಲ್ಲ, ಶತ್ರುವಲ್ಲ, ಏನೂ ಅಲ್ಲ. ಆದರೆ ಯಾವುದೋ ಒಂದು ಮತದ ಮತಾಂಧತೆಯನ್ನು ತನ್ನ ತಲೆಯ ಮೇಲೆ ಇಟ್ಟುಕೊಂಡಂತಹ ವ್ಯಕ್ತಿ ಒಬ್ಬ ವ್ಯಕ್ತಿಯ ಧರ್ಮವನ್ನು, ಅವನ ಒಂದು ಹೆಸರನ್ನು ಕೇಳಿ ಅದನ್ನು ಕೂಡ ನಿಖರಪಡಿಸಿಕೊಂಡು, ಇವ ಖಂಡಿತವಾಗಿಯೂ ಮುಸಲ್ಮಾನನಲ್ಲ, ಇವ ಹಿಂದೂ ಎನ್ನುವಂತಹ ದೃಷ್ಟಿಯಲ್ಲಿ ಅವನ ಏನು ಸರ್ವಾಂಗವನ್ನು ಶೋಧಿಸಿ ಮತ್ತೆ ಕೊಲ್ತಾನಂತೆ ಹೇಳಿದರೆ ನಿಜವಾಗಿ ಇದಕ್ಕಿಂತ ದುರಂತ ನಮಗೆ ಈ ಭಾರತದಲ್ಲಿ ನಾವು ಕಂಡಿಲ್ಲ, ಕೇಳಿಲ್ಲ. ಆದರೆ ಭಗವದ್ಗೀತೆಯಲ್ಲಿ ಒಂದು ಮಾತು ಬರ್ತದೆ, ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೆ ಯುಗೆ. ಇದು ಭಗವದ್ಗೀತೆಯಲ್ಲಿ ಕೃಷ್ಣ ಪರಮಾತ್ಮ ಅರ್ಜುನನಿಗೆ ಬೋಧಿಸಿದಂತಹ ಮಾತು. ಯಾಕೆ ಹೇಳಿದ್ದಾನಂತೆ ಹೇಳಿದರೆ, ಧರ್ಮಿಷ್ಠರನ್ನು ಹುಡುಕುವುದು ಕಷ್ಟ, ಆದರೆ ಧರ್ಮದ ಮುಖದಲ್ಲಿ ಅಧರ್ಮವನ್ನು ಮಾಡತಕ್ಕಂಥವರು ಗೋಮುಖ ವ್ಯಾಘ್ರ ಅಂತ ನಾವು ಹೇಳ್ತೇವೆ. ಎದುರಲ್ಲಿ ಬಹಳ ಚಂದ ಮಾತಾಡ್ತಾನೆ, ಹಿಂದಿನಿಂದ ಅವನ ವ್ಯಗ್ರ ಮನಸ್ಸು ನಮಗೆ ಕಾಣೋದಿಲ್ಲ. ಹೇಗಂತ ಕೇಳಿದರೆ, ಸಾಮಾನ್ಯವಾಗಿ ಈ ಮನಸ್ಸು ಎನ್ನುವಂತಹದ್ದು ಅದು ಎಲ್ಲದಕ್ಕೂ ಕಾರಣವಾಗ್ತದೆ. ಮನ ಏವ ಮನುಷ್ಯಾಣಾಂ ಕಾರಣಂ ಬಂಧಮೋಕ್ಷಯೋಹೋ ಅಂತ ಹೇಳಿ ಜ್ಞಾನಿಗಳು ಹೇಳಿದಂತಹ ಮಾತು. ನಿಜವಾಗಿ ಅಲ್ಲಿ ಹೋದಂಥ ಪ್ರವಾಸಿಗರಿಗೆ ಪಾಪ ಅವ ಕೊಲ್ತಾನೆ ಎನ್ನುವಂಥ ಒಂದು ಚಿಕ್ಕ ಪ್ರಜ್ಞೆಯೂ ಇಲ್ಲದೆ ಯಾವುದೋ ಒಂದು ಅವರ ಮದುವೆಯ ಸಂದರ್ಭದ ಒಂದು ವಾರದ ಒಳಗಿನ ವಿಚಾರದಲ್ಲಿ ಅವರು ವಿಹಾರಕ್ಕಾಗಿ ಹೋದವರು, ಅವರು ಮತ್ತೆ ಒಂದು ಅತ್ಯಂತ ದುರ್ಘಟನೆಯಿಂದ ಶವವಾಗಿ ಬರ್ತಾರಂತೆ ಹೇಳಿದರೆ ಇದಕ್ಕಿಂತ ಒಂದು ನಾಚಿಕೆಗೇಡುತನ ನಮಗಲ್ಲಿ ಸಾಧ್ಯವೇ ಇಲ್ಲ ಕಾಣಲಿಕ್ಕೆ. ಯಾಕಂತ ಹೇಳಿದರೆ ಅದು ಧರ್ಮವೇ ಅಲ್ಲ. ನಾವು ಏನು ಧರ್ಮ ಅಂತ ಹೇಳ್ತೇವೆ, ದಯೆಯೇ ಧರ್ಮದ ಮೂಲವಯ್ಯ ಅಂತ ಹೇಳಿ ಬಸವಣ್ಣ ಹೇಳಿದ್ದಾರೆ. ದಯೆ ಇಲ್ಲದ ಧರ್ಮ ಯಾವುದಯ್ಯ? ದಯೆಯೇ ಧರ್ಮದ ಮೂಲವಯ್ಯ. ದಯೆ ಬೇಕು ಸಕಲ ಪ್ರಾಣಿವರ್ಗಗಳಲ್ಲಿ. ಒಂದು ಹಕ್ಕಿಯನ್ನು ಕೊಲ್ಲುವುದಾದರೂ ಕೂಡ ಬಹಳ ಸೂಕ್ಷ್ಮವಾಗಿ ಸಂವೇದನೆಯಿಂದ ಅದನ್ನು ನೋಡಬೇಕಾಗ್ತದೆ ಅಂತ ಹೇಳಿದರೆ, ಅಂತಹ ಒಂದು ಸಂದರ್ಭದಲ್ಲಿ ಅದನ್ನೇ ಒಂದು ಕೊಲ್ಲಿಕ್ಕೆ ನಾವು ಮುಂದೆ ಹಿಂದೆ ನೋಡ್ತಕ್ಕಂಥವರು ಒಬ್ಬ ವ್ಯಕ್ತಿಯನ್ನ ಯಾವುದೇ ರೀತಿಯಾದ ಶತ್ರು ಅಲ್ಲ, ಅವ ದುಷ್ಟನಲ್ಲ, ಅಲ್ಲಿ ಇವನಿಗೇನು ಅನ್ಯಾಯ ಮಾಡಿಲ್ಲ, ಏನೂ ಮಾಡದವನನ್ನು ಹೋಗಿ ಏಕಾಏಕಿ ನಿಶಸ್ತ್ರಧಾರಿ ಆದಂಥ ಒಬ್ಬ ವ್ಯಕ್ತಿ ಎಂಬ ಶಸ್ತ್ರಧಾರಿಯಾಗಿ ಒಬ್ಬ ಕೊಲ್ತಾನಂತ ಹೇಳಿದರೆ, ಮಹಾಭಾರತದಲ್ಲಿ ಭೀಷ್ಮರು ಒಂದು ಕಡೆ ಹೇಳ್ತಾರೆ, ಯಾವುದೇ ಒಬ್ಬ ವ್ಯಕ್ತಿಯನ್ನು ಕೊಲ್ಲುವುದಾದರೆ ಅವ ಸಮಬಲಸ್ಕನಾಗಿದ್ದರೆ ಮಾತ್ರ ಅವನಲ್ಲಿ ಯುದ್ಧ ಮಾಡುವಂತ. ನಿಶಸ್ತ್ರನಾಗಿದ್ದವ ಇದ್ದವನಲ್ಲಿ ನೀನು ಯುದ್ಧ ಮಾಡಲಿಕ್ಕೆ ಹೋದರೆ ನಿನ್ನಷ್ಟೊಬ್ಬ ರಣಹಿಡಿ ಇನ್ನೊಬ್ಬ ಇಲ್ಲ.
ಯಾಕೆ ಹೇಳ್ತಾರೆ ಅಂತ ಹೇಳಿದರೆ, ಅಭಿಮನ್ಯುವನ್ನ ಚಕ್ರವ್ಯೂಹದಲ್ಲಿ ಸಿಲುಕಿಸಿಕೊಂಡು ಅರ್ಜುನ ಇಲ್ಲದಂತಹ ಸಮಯದಲ್ಲಿ ಆರು ಜನ, ದ್ರೋಣ, ದುಶ್ಯಾಸನ, ಕರ್ಣ, ದುರ್ಯೋಧನ, ಶಕುನಿ ಮತ್ತೊಬ್ಬ, ಆರು ಜನ ಸೇರಿ ಅಭಿಮನ್ಯುವನ್ನ ಚಕ್ರವ್ಯೂಹದಲ್ಲಿ ಸಿಲುಕಿಸಿಕೊಂಡು ಮೋಸದಿಂದ ಕೊಂದ್ರಂತೆ. ಅದು ಇವತ್ತಿಗೂ ಕೂಡ ಅದು ಇಡೀ ಜಗತ್ತಿಗೆ ಪಾಠ. ಯಾಕಂತ ಹೇಳಿದರೆ, ಒಬ್ಬ ವ್ಯಕ್ತಿ ತಾನು ಬಹಳ ಒಂದು ಒಳ್ಳೆಯ ಮುಖವನ್ನು ಇಟ್ಟುಕೊಂಡು ಹೋಗಿ ಒಳಗಿನ ದ್ವೇಷಪೂರಿತವಾದಂತಹ ಮನಸ್ಸಿನಲ್ಲಿ ಇನ್ನೊಬ್ಬನನ್ನು ಕೊಲ್ತಾನಂತ ಹೇಳಿದರೆ ಅವನನ್ನು ಕ್ಷಮಿಸಲಿಕ್ಕೆ ಈ ಜಗತ್ತಿನಲ್ಲಿ ಯಾವ ನ್ಯಾಯವೂ ಹೇಳುವುದಿಲ್ಲ. ಅದು ಮಾಡಿದ್ದು ಅಕ್ಷಮ್ಯ ಅಪರಾಧ. ಇಂತಹ ಅಪರಾಧಕ್ಕೆ ಸರಿಯಾದ ಪ್ರತ್ಯುತ್ತರವನ್ನು ನಾವು ಕೊಡದೆ ಹೋದರೆ ನಮ್ಮಷ್ಟು ದೊಡ್ಡ ಅಪರಾಧಿಗಳು ಇನ್ನೊಬ್ಬರಿಗೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ, ಈಗ ಮೋದಿಯವರು ಈಗ ಏನು ಮಾಡಿದ್ದಾರೆ ಅಂತ ಹೇಳಿದರೆ, ಅಲ್ಲಿ ಪೆಹಲ್ಗಾಮಲ್ಲಿ ಒಂದು ಏನೋ ಎಲ್ಲ ಹೇಳ್ತಾರೆ, ಅಲ್ಲಿಯ ಇಂಟೆಲಿಜೆನ್ಸಿ ಕಮ್ಮಿ ಆಯಿತು, ಅಲ್ಲಿ ಬಂದಂಥ ಪ್ರವಾಸಿಗರಿಗೆ ಬೇಕಾದ ರಕ್ಷಣೆಯನ್ನು ಕೊಟ್ಟಿಲ್ಲ, ಹಾಗೆ ಮಾಡಿಲ್ಲ, ಹೀಗೆ ಮಾಡಿಲ್ಲ ಅಂತ ಹೇಳಿ. ಒಬ್ಬ ವ್ಯಕ್ತಿಯನ್ನು ನೋಡಿದ ಕೂಡಲೇ ಅವ ದುಷ್ಟ ಅಂತ ನಮಗೆ ಹೇಳಲಿಕ್ಕೆ ಬರೋದಿಲ್ಲ. ಆದರೆ ಅವ ದುಷ್ಟತನವನ್ನು ಪ್ರದರ್ಶನ ಮಾಡಿದ ಮೇಲೆ ಅವನನ್ನು ಈ ಭೂಮಿಯಲ್ಲಿ ಇಡಬಾರದು ಹೇಳುವಂಥ ದೃಷ್ಟಿ ಉಂಟಲ್ಲ, ಅದು ಅದಕ್ಕಿಂತ ದೊಡ್ಡ ವಿಷಯ. ಯಾಕಂತ ಹೇಳಿದರೆ, ಸಾಮಾನ್ಯವಾಗಿ ನಾವು ಹೇಳ್ತೇವೆ, ಒಂದು ಮೊನ್ನೆ ಏಪ್ರಿಲ್ ಇಪ್ಪತ್ತೆರಡು ತಾರೀಕಿಗೆ ಇಂಥ ಒಂದು ದುರ್ಘಟನೆ ನಡೆಯಿತು, ನಡಿಬಾರ್ದಾಗಿತ್ತು. ಆದರೆ ನಡೆದ ಹನ್ನೆರಡು ದಿವಸಗಳ ಒಳಗೆ ಎಲ್ಲರೂ ಹೇಳಿದ್ದೇ ಹೇಳಿದ್ದು, ಮೋದಿ ಏನು ಮಾಡೋದಿಲ್ಲ, ಮೋದಿ ಏನು ಮಾಡೋದಿಲ್ಲ ಅಂತ ಹೇಳಿ. ನೋಡಿ, ಮಾತಾಡದೆ ಮಾಡುವವನು ರೂಢಿಯೊಳಗೆ ಉತ್ತಮನು, ಆಡಿ ಮಾಡುವವನು ಮಧ್ಯಮನು, ಅಧಮತ ಆಡಿಯೂ ಮಾಡದವನು ಅಂತ ಇದೆ. ಇವರು ಏನು ಮಾತಾಡಿಲ್ಲ. ಯಾಕೆ? ಅವರು ಮೋದಿ ಮಾತಾಡದೇನೆ ಇವರೆಲ್ಲ ಯಾರು ದುಷ್ಟರು, ಯಾರು ಅಲ್ಲಿ ಉಗ್ರರು, ಯಾರು ಅವರನ್ನು ಇದ್ದಾರೋ ಆ ಉಗ್ರನ ನಿಗ್ರಹ ಮಾಡುವಂಥ ಶಕ್ತಿಯನ್ನು ಭಗವಂತ ಮೋದಿ ಅವರಿಗೆ ಕೊಟ್ಟಿದ್ದಾನೆ. ಇದು ನಿಗ್ರಹ ಶಕ್ತಿ ಆಗಬೇಕು. ಯಾಕಂತ ಹೇಳಿದರೆ, ಯಾವತ್ತು ನೋಡಿದರೂ ಕೂಡ ನಾವೊಂದು ಉಗ್ರಾಣ ಅಂತ ಹೇಳ್ತೇವೆ. ಏನು ಉಗ್ರಾಣ ಅಂತ ಹೇಳಿದರೆ, ಅಲ್ಲಿ ಎಷ್ಟು ಬೇಕಾದ ತಂದು ಹಾಕ್ತೇವೆ. ಆದರೆ ಪಾಕಿಸ್ತಾನ ಎನ್ನುವಂಥ ಅದು ಉಗ್ರರ ಉಗ್ರಾಣ. ಅದು ಎಷ್ಟು ತೆಗೆದ್ರು ಮತ್ತೆ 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 ಹುಡ್ತಾ ಇರ್ತಾರೆ, ಮತ್ತೆ ಮತ್ತೆ ಬರ್ತಾ ಇರ್ತಾರೆ, ಮತ್ತೆ ಮತ್ತೆ ಕೊಲ್ತಾ ಇರ್ತಾರೆ. ಅಂದರೆ ಅವರ ಒಂದು ಮನಸ್ಥಿತಿಯನ್ನು ನಾವು ಏನು ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಹೇಳಿದರೆ, ಈ ನಾವು ಎಷ್ಟೇ ಹೇಳ್ತೇವೆ ಧರ್ಮ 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 ಅಂತ, ಒಂದು ಧರ್ಮದ ಬಗ್ಗೆ ನಮಗೆ ಅಭಿಮಾನ ಬೇಕು, ಆ ಧರ್ಮದ ಬಗ್ಗೆ ವಿಶೇಷವಾದಂಥ ಕಾಳಜಿ ಬೇಕು. ಆದರೆ ಇನ್ನೊಬ್ಬರನ್ನು ಕೊಲ್ಲುವಂಥದ್ದೇ ಧರ್ಮ ಎನ್ನುವಂಥ ದೃಷ್ಟಿಯಲ್ಲಿ ಇನ್ನೊಬ್ಬರು ಯಾರು ನೋಡ್ತಾರೋ ಅದು ನಿಜವಾಗಿ ಧರ್ಮ ಅಲ್ಲ. ಅದಕ್ಕಾಗಿ ಭಗವದ್ಗೀತೆಯಲ್ಲಿ ಪರಮಾತ್ಮನೇ ಹೇಳಿದ್ದಾನೆ. ಏನು ಅಂತ ಹೇಳಿದರೆ, ಯಾರು ಧರ್ಮವನ್ನು ರಕ್ಷಣೆ ಮಾಡ್ತಾನೋ ಅಂಥವನನ್ನು ಧರ್ಮವೇ ರಕ್ಷಣೆ ಮಾಡ್ತಾರೆ ಮಾಡ್ತದಂತೆ. ಯಾದರೆ ಅಧರ್ಮ ಅಂತ ಹೇಳಿ ಧರ್ಮವನ್ನೇ ಇಟ್ಕೊಂಡು ಯಾರು ಹೋಗ್ತಾನೋ ಅಂತಹ ಅಧರ್ಮ ಅವನನ್ನೇ ನಾಶ ಮಾಡ್ತದಂತೆ.
ಇದು ಕೃಷ್ಣ ಪರಮಾತ್ಮನ ಮಾತು. ಹಾಗಾಗಿ ಅವರು ಎಲ್ಲರೂ ಕೂಡ ನೋಡಿ, ನಾವು ನಾಲ್ಕು ಯುಗದಲ್ಲಿ ನಾಲ್ಕು ವಿಚಾರಗಳನ್ನು ಹೇಳ್ತೇವೆ. ಏನಂತ ಹೇಳಿದರೆ, ನಮ್ಮ ಕೃತತ್ರೇತ, ದ್ವಾಪರ, ಕಲಿ ಅಂತ ನಾಲ್ಕು ಯುಗವನ್ನು ನಾವು ಹೇಳ್ತೇವೆ. ಈ ಕೃತಯುಗದಲ್ಲಿ ಏನಂತ ಹೇಳಿದರೆ ಯುದ್ಧ ಆಗ್ತದೆ, ಅಲ್ಲಿ ಯುದ್ಧ ಆಗಿದೆ. ಅಲ್ಲಿ ಯುದ್ಧ ಆದದ್ದು ಹೇಗೆ ಅಂತ ಹೇಳಿದರೆ, ಲೋಕಲೋಕಗಳಲ್ಲಿ ಯುದ್ಧ. ಒಂದು ಭೂಲೋಕದಲ್ಲಿ ಆದರೆ ಒಂದು ಸ್ವರ್ಗಲೋಕದಲ್ಲಿ ಯುದ್ಧ. ಅಲ್ಲಿ ಹೋಗಿ ರಾಕ್ಷಸರು ಅಲ್ಲಿಗೆ ಹೋಗುದು, ಅಲ್ಲಿಗೆ ಹೋಗಿ ಅಲ್ಲಿ ಆ ದೇವೇಂದ್ರನ ಪಟ್ಟಕ್ಕೆ ನಮಗೆ ಬೇಕು ಅಂತ ಹೇಳಿ ಅಲ್ಲಿ ಕೊಲ್ಲುವಂಥದ್ದು, ಯುದ್ಧ ಮಾಡುವಂತಹದ್ದು. ಇದು ಕೃತಯುಗದ ವಿಷಯ. ಅದೇ ತ್ರೇತಾಯುಗದಲ್ಲಿ ಬಂದರೆ ದ್ವೀಪ ದ್ವೀಪಗಳಲ್ಲಿ ಯುದ್ಧ. ನಮ್ಮದು ಭಾರತ ಎನ್ನುವಂಥದ್ದು ಜಂಬುದ್ವೀಪ, ಆ ಕಡೆಯಿಂದ ಲಂಕಾದ್ವೀಪ. ಆ ಲಂಕಾದ್ವೀಪದಲ್ಲಿ ಇರ್ತಕ್ಕಂಥ ರಾಕ್ಷಸ, ಇಲ್ಲಿ ಜಂಬೂದ್ವೀಪದಲ್ಲಿ ಇರ್ತಕ್ಕಂಥವ ಭಗವಂತ. ಅಂದ್ರೆ ಏನು, ಅವನನ್ನು ಕೊಲ್ಲಬೇಕು ಅಂತೇಳಿ ಈ ದ್ವೀಪದಿಂದ ಅಲ್ಲಿಗೆ ಹೋಗಿ ರಾಕ್ಷಸ ರಾವಣನನ್ನ ಸಂಹಾರ ಮಾಡಿ ರಾಮ ಬಂದ. ಅದೇ ದ್ವಾಪರಕ್ಕೆ ಬಂದರೆ ಒಂದು ಕುಟುಂಬದೊಳಗೆ ಯುದ್ಧ. ಏನು, ಅಲ್ಲಿ ದಾಯಾದಿಗಳು, ಆ ಕಡೆಯಿಂದ ಕೌರವರು, ಈ ಕಡೆಯಿಂದ ಪಾಂಡವರು, ಅವರೊಳಗೆ ಯುದ್ಧ ಆಗಿ ಸರ್ವನಾಶ ಆದ ಆದದ್ದು ಯಾರು? ಅಧರ್ಮವನ್ನು ಮಾಡಿದವರು ಸರ್ವನಾಶ ಮಾಡಿದ್ದು. ಹಾಗಾಗಿ ಧರ್ಮವೋ ರಕ್ಷತಿ ರಕ್ಷಿತಃ ಅಂತೇಳಿ ಪರಮಾತ್ಮ ಹೇಳಿದ್ದಾನಲ್ಲ. ಅಂದರೆ ಎಲ್ಲಿವರೆಗೆ ಅಂತ ಹೇಳಿದರೆ, ಗಾಂಧಾರಿ ನಾವು ಹೇಳ್ತೇವೆ ಆ ಹಾಗೆ ಹೀಗೆ ಅಂತ ಹೇಳಿ ದುರ್ಯೋಧನ ಬಂದು ಆ ಗಾಂಧಾರಿಗೆ ನಮಸ್ಕಾರ ಮಾಡಿ, ಅಮ್ಮ ನನಗೆ ಆಶೀರ್ವಾದ ಮಾಡಿ, ನಾನು ಜಯ ಆಗಿ ಬರಬೇಕು ಅಂತ ಹೇಳಿ. ಆಗ ಗಾಂಧಾರಿ ಒಂದು ಮಾತು ಹೇಳ್ತಾಳೆ, ಯಥೋ ಧರ್ಮಸ್ತಥೋ ಜಯ. ಎಲ್ಲಿ ಧರ್ಮ ಇದೆಯೋ ಅಲ್ಲಿ ಜಯ ನಿನ್ಗಾಗ್ತದೆ. ನೀನು ಅಧರ್ಮ ಮಾಡಿದೆ ಅಂತೇಳಿ ಆದರೆ ನೀನು ಸರ್ವನಾಶ ಆಗ್ತಿ. ಯಾರು ಧರ್ಮದಲ್ಲಿ ಇರ್ತಾನೋ ಅಂಥವನನ್ನು ಧರ್ಮವೇ ರಕ್ಷಣೆ ಮಾಡ್ತದೆ ಅಂತ ಹೇಳಿ ಗಾಂಧಾರಿ ಕೂಡ ಹೇಳಿದ್ದಾಳೆ. ಆದರೆ ಈಗ ಕಲಿಯುಗ ಏನಂತ ಹೇಳಿದರೆ, ಅಲ್ಲಿ ಒಂದು ಕಡೆಯಲ್ಲಿ ಲೋಕಲೋಕಗಳಲ್ಲಿ ಯುದ್ಧ, ಮತ್ತೊಂದರಲ್ಲಿ ದ್ವೀಪ ದ್ವೀಪಗಳಲ್ಲಿ ಯುದ್ಧ, ಮತ್ತೊಂದು ಕುಟುಂಬದೊಳಗೆ ಯುದ್ಧ. ಇಲ್ಲಿ ಹಾಗಲ್ಲ, ಮನಸ್ಸಿನ ಮನಸ್ಸಿನೊಳಗೆ ಯುದ್ಧ. ಬೆಳಗ್ಗೆ ನೋಡಿದವ ಬಹಳ ನಾವು ಒಳ್ಳೆಯವ ಅಂತ ಕಂಡ್ರೆ ಸಾಯಂಕಾಲ ಆಗಬೇಕಾದ್ರೆ ಅವನ ಉಗ್ರ ರೂಪವನ್ನು ತೋರಿಸ್ತಾನವ. ಅದಕ್ಕೆ ಅದಕ್ಕೆ ಉಗ್ರರು ಅಂತ ಹೇಳುದು, ಭಯೋತ್ಪಾದಕರು ಅಂತ. ಅಂದರೆ ಅವರು ಉತ್ಪತ್ತಿ ಮಾಡುವುದೇ ಭಯವನ್ನೇ. ಯಾರಲ್ಲಿ ಬೇಕಾದ್ರೂ ಉತ್ಪತ್ತಿ ಮಾಡ್ತಾರೆ. ಅವರಿಗೆ ಅವರು ಶತ್ರುವ, ಮಿತ್ರನೋ, ಇನ್ನೊಂದು ಮತ್ತೊಂದು ಏನು ಬೇಡ. ಯಾಕಂತ ಹೇಳಿದರೆ ಒಬ್ಬ ಒಳ್ಳೆಯ ಪಾಠ ಮಾಡಿದಂಥ ಗುರುವನ್ನೇ ಕೊಲ್ಲುವಂತಹ ಒಂದು ಉಗ್ರ ಮನಸ್ಥಿತಿ ಇವರಲ್ಲಿ ಉಂಟು ಅಂತೇಳಿ. ಆದರೆ ನಾವೆಲ್ಲ ನಾವು ಎಷ್ಟೋ ವಿಚಾರಗಳನ್ನು ಸಿನಿಮಾಗಳಲ್ಲಿ ಆಗಲಿ ಅಥವಾ ಪುಸ್ತಕಗಳಲ್ಲಿ ಆಗಲಿ ಓದಿದ್ದೇವೆ ನಾವು. ಇಡೀ ಜಗತ್ತಿನಲ್ಲಿ ಒಂದು ವಿಷಯಕ್ಕೆ ಖರ್ಚು ಆಗುವಂತಹದ್ದು ಅದು ಉಳಿದರೆ ಇಡೀ ವಿಶ್ವವೇ ಅತ್ಯದ್ಭುತವಾದಂತಹ ಶಕ್ತಿಯನ್ನು ಹೊಂದುತ್ತದೆ. ಯಾಕಂತ ಹೇಳಿದರೆ ಇತ್ತೀಚೆಗೆ ಪ್ರಯಾಗ ಹಾಗೂ ಕಾಶಿ, ಅಯೋಧ್ಯ ಇಂತಹ ದೊಡ್ಡ ಕಡೆ ದೊಡ್ಡ ದೊಡ್ಡ ಧರ್ಮ ಕ್ಷೇತ್ರಕ್ಕೆ ನಾವೆಲ್ಲ ಹೋಗಿದ್ವಿ. ಹೋಗುವಂತಹ ಸಂದರ್ಭದಲ್ಲಿ ಅಲ್ಲಿ ಎಷ್ಟು ಒಂದು ವ್ಯವಸ್ಥೆ ಅಂತ ಹೇಳಿದರೆ ಪ್ರತಿ ಒಂದು ಘಟ್ಟ ಘಟ್ಟದಲ್ಲಿಯೂ ಕೂಡ ನಮಗೆ ಪರೀಕ್ಷೆ, ನಮ್ಮನ್ನೆಲ್ಲ ಪರೀಕ್ಷೆ ಮಾಡಿ ನಮ್ಮನ್ನು ನಮ್ಮಲ್ಲಿ ಏನು ವಸ್ತು ಇದೆಯಾ ಅದನ್ನೆಲ್ಲ ಇಟ್ಕೊಂಡು ಮೊಬೈಲು ಪೆನ್ನಿಂದ ಒಳಕೊಂಡು ಹೋಗ್ಲಿಕ್ಕಿಲ್ಲ. ಯಾಕಂತ ಹೇಳಿದರೆ ಒಂದೇ ಒಂದು ಸಿದ್ಧಾಂತದ ಮೇಲೆ ಇರತಕ್ಕಂತಹ ಜನರ ಆ ಉಗ್ರತೆ, ಅವರು ಹೋಗಿ ಸ್ಫೋಟ ಮಾಡುವುದು, ಕೊಲ್ಲುವುದು, ಇದೇ ಅವರ ಮೂಲ ಉದ್ದೇಶವಾಗಿರುವಾಗ ಆ ಈ ಉದ್ದೇಶಕ್ಕಾಗಿ ಭಾರತ ಸರ್ಕಾರ ಮಾತ್ರವಲ್ಲ, ಇಡೀ ವಿಶ್ವದ ಎಲ್ಲ ದೇಶಗಳು ಕೂಡ ಎಷ್ಟು ಖರ್ಚು ಮಾಡ್ತವೆ. ಆ ಒಂದು ಸಂತತಿಯೇ ಇಲ್ಲ, ಆ ಒಂದು ಪಂಥವೇ ಇಲ್ಲ ಅಂತೇಳಿ ಆದರೆ ಎಷ್ಟು ನಿರಾಳವಾಗಿ ನಮ್ಮ ಇಡೀ ಪ್ರಪಂಚ ಬದುಕಬಹುದು ಎನ್ನುವುದನ್ನು ಪ್ರತಿಯೊಬ್ಬರು ತೀರ್ಮಾನ ಮಾಡಬೇಕು. ಅಂದರೆ ಎಲ್ಲರೂ ಉಗ್ರರು ಅಂತ ಹೇಳಿದಲ್ಲ, ಯಾರೆಲ್ಲ ಉಗ್ರರಿದ್ದಾರೋ ಎಲ್ಲ ಒಂದೇ ಮತಕ್ಕೆ ಸೇರಿದವರು, ಅದು ವಿಶೇಷತೆ ಅದರಲ್ಲಿ. ಅದು ಹಾಗೆ ಆಗಬಾರದು. ಎಲ್ಲರೂ ನಿರಾಳವಾಗಿ ಪ್ರತಿಯೊಂದು ಕ್ಷೇತ್ರದಲ್ಲಿ ಹೋಗಿ ಬಂದು ಮಾಡಿ ಎಲ್ಲರೂ ಪ್ರೀತಿ ವಿಶ್ವಾಸ ಇದ್ದರೆ ನಿಜವಾಗಿ ಇರುವಂಥದ್ದು ಅದರಲ್ಲಿ. ಯಾಕಂತ ಹೇಳಿದರೆ ಒಂದು ಶ್ವಾಸ ಮತ್ತೊಂದು ವಿಶ್ವಾಸ ಎರಡೂ ಬೇಕೇ ಬೇಕು. ವಿಶ್ವಾಸ ವಿಶ್ವಾಸ ಅಂತ ಹೇಳಿ ಇನ್ನೊಬ್ಬರನ್ನು ಶ್ವಾಸವನ್ನೇ ತೆಗೆಯುವಂತಹ ಒಂದು ವ್ಯವಸ್ಥೆ ಉಂಟು ಅಂತೇಳಿ ಆದರೆ ಅವರ ಆ ಒಂದು ಧರ್ಮದ ಮೇಲೆ, ಆ ಒಂದು ಮತದ ಮೇಲೆ ನಮಗೆ ಎಷ್ಟು ವಿಶ್ವಾಸ ಬರಬಹುದು ಹೇಳಿ. ಆದರೆ ಅದನ್ನೇ ಸಮರ್ಥನೆ ಮಾಡಿಕೊಂಡು ಇರತಕ್ಕಂತಹ ಭಾರತೀಯರ ಒಳಮನಸ್ಸಿನಲ್ಲಿ ದೊಡ್ಡ ಒಂದು ವಿಷ ತುಂಬಿದೆ ಅಲ್ಲ, ಇವರ ಇಂತಹ ಉಗ್ರರ ನಾಶ ಮೊದಲೂ ಆಗಬೇಕು. ಕೃಷ್ಣ ಪರಮಾತ್ಮ ಒಂದು ಕಡೆ ಹೇಳ್ತಾನಂತೆ, ಹಿಂದೆ ಒಬ್ಬ ಭೂಮಿಯನ್ನು ಅಗಿಯುವಾಗ ಸ್ವಲ್ಪ ಒಂದಿಷ್ಟು ಕಬ್ಬಿಣ ಸಿಕ್ತಂತೆ. ಏನು ಮಾಡೋದು ಏನು ಮಾಡೋದು ಅಂತ ಕೇಳಿದಂತೆ. ಅದಕ್ಕೇನು ಹೇಳಿದಂದ್ರೆ ಒಬ್ಬ ಕೊಡಲಿ ಮಾಡು ಅಂತ. ಅವೇನು ಮಾಡಿದ, ಅಲ್ಲೇ ಎಲ್ಲ ಕರಗಿಸಿ ತಂದ ಮಾಡಿ ಒಂದು ಕೊಡಲಿ ಮಾಡಿದ. ಬರೀ ಕಬ್ಬಿಣದ ಒಂದು ತುಂಡದು, ಒಂದು ಬದಿಯಲ್ಲಿ ಹರ್ತ ಮಾಡಿದ, ಒಂದು ಕೊಡಲಿ ಇಟ್ಕೊಂಡ್ಬಿಟ್ಟ. ಕೊಡಲಿ ಇಟ್ಕೊಂಡು ಏನು ಮಾಡೋದು ಅಂತ ಕೇಳುವಾಗಲೇ ಮತ್ತೊಬ್ಬ ಹೇಳಿದಂತೆ, ಒಂದು ಮರದ ಕೋಲನ್ನು ಅದಕ್ಕೆ ಚಂದ ಮಾಡಿ ಜಡಿ, ಆಗ ಎಂತ ಬೇಕಾದ್ರೆ ನೀನು ಅದನ್ನು ಮಾಡು, ನಾಶ ಮಾಡ್ಬೋದು ಅಂತೇಳಿ. ಈ ಮರದ ಕೋಲನ್ನು ತಂದು ಅವ ಮೊದಲು ಮಾಡಿದ ಕೆಲಸ ಏನಂತಿದೆ, ಮರವನ್ನೇ ಕೊಂದದ್ದು, ಮರವನ್ನೇ ಕಡ್ದದ್ದು ಅಂತ ಹೇಳಿದ್ರು. ನಮ್ಮಿಂದಲೇ ನಮ್ಮವರಿಂದಲೇ ನಾವು ಹತರಾಗುವಂತಹ ಒಂದು ವ್ಯವಸ್ಥೆ ಇದೆ ಅಂತೇಳಿ. ಆದರೆ ಆ ಕೊಡಲಿಗೆ ಸಿಕ್ಕಿಸಿದಂತಹ ಮರ ಇನ್ನೊಂದು ಮರವನ್ನು ಕೊಲ್ತದಂತೇಳಿ ಆದರೆ ಹಾಗಾದರೆ ನಮ್ಮಿಂದ ನಾವೇ ಸತ್ತುಕೊಂಡ ಹಾಗೆ ಅಲ್ವೇ? ಹಾಗೆ ಆಗಬಾರದು, ಎಲ್ಲರೂ ಸೇರಿ ಬದುಕಬೇಕು. ಯಾಕಂತ ಹೇಳಿದರೆ ಕೊಡಲಿ ಇರಲಿ, ಆದರೆ ಒಳ್ಳೆಯ ವಿಚಾರಕ್ಕೆ, ಒಳ್ಳೆಯ ವಿಷಯಕ್ಕೆ, ಒಳ್ಳೆಯ ಕೆಲಸಕ್ಕೆ ಅದು ಉಪಯೋಗ ಆಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ಮೊನ್ನೆ ಪೆಹಲ್ಗಾಮಲ್ಲಿ ಆದಂತಹ ಒಂದು ಆ ಏನು ದುರ್ಘಟನೆ ಇನ್ನು ಮುಂದಕ್ಕೆ ಯಾವ ಯಾವ ದೇಶದಲ್ಲಿಯೂ ಕೂಡ, ಈ ಜಗತ್ತಿನ ಯಾವ ದೇಶದಲ್ಲೂ ಆಗಬಾರದು ಅಂತ ಆ ರೀತಿ ಮಾಡಿದವರ ಒಂದು ಪಂಥವೇ ನಾಶವಾಗಲಿ ಅಂತ ಒಂದು ಆ ದುಷ್ಟತನ ನಮ್ಮ ಈ ಪ್ರ ನಮ್ಮ ಪ್ರಪಂಚದಲ್ಲೇ ನಾಶವಾಗಲಿ ಎನ್ನುವಂಥ ಮಾತಿನೊಂದಿಗೆ ಆ ಮೊನ್ನೆ ಅವರು ಯಾರೆಲ್ಲ ಅಲ್ಲಿ ಹುತಾತ್ಮರಾಗಿದ್ದಾರೋ ಆ ಪೆಹಲ್ಗಾಮಲ್ಲಿ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.